ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 2:35 ಆಯ್ತು. ಊಟ ಎಲ್ಲ ಮಾಡಿ ಕ್ಲಿಯರ್ ಆಯ್ತು. ನಮ್ಮ ಮನೆಯ ಜೂಲ್ ಇಲ್ಲಿ ಉಂಟು, ಜಾನಿ ಆಚೆ ಸೈಡ್ ಅಲ್ಲಿ ಉಂಟು, ಅಶ್ವಥ್ ಇಲ್ಲಿ ಉಂಟು. ಅದೇ ರೀತಿ ಹೇಳ್ಬೇಕಾದ್ರೆ ಇವತ್ತು ಯಾವುದರ ಬಗ್ಗೆ ಮಾತಾಡೋದು ನನಗೆ ನೆನಪಾಯ್ತು. ಇವತ್ತು ಸುಳ್ಯ. ಸುಳ್ಯ ಎಲ್ಲಿ ಇರುವುದು ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ತಂಪಾಗಿ ಉಂಟು ಇವತ್ತು ಕ್ಲೈಮೇಟ್. ಬನ್ನಿ ಫ್ರೆಂಡ್ಸ್, ನಾವು ಇವತ್ತು ಸುಳ್ಯ ಬಗ್ಗೆ ಮಾತಾಡೋ ಫ್ರೆಂಡ್ಸ್, ಬನ್ನಿ. ನಿನ್ನೆ IPL match ಎಲ್ಲರೂ ನೋಡಿರ್ಬೋದು. RCB ಮತ್ತು ಪಂಜಾಬ್ ಸೂಪರ್ ಮ್ಯಾಚ್. ನಮ್ಮ ವಿರಾಟ್ ಕೊಹ್ಲಿ ಒಂದು ರನ್ ಔಟ್ ಮಾಡಿದ್ದು, ಆ ಸೀನ್ ನೋಡ್ಬೇಕು, ಒಳ್ಳೆ ರೀತಿಯಲ್ಲಿ ಒಂದು ಪವರ್ ಆಗಿತ್ತು. ಅದೇ ರೀತಿ ನಾವು ಇವತ್ತು ಯಾವ ಬಗ್ಗೆ ಮಾತಾಡುವ? ಸುಳ್ಯ. ಸುಳ್ಯ ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಸುಳ್ಯ. ಸುಳ್ಯ ಎಲ್ಲಿರುವುದು ಹೇಳ್ತೇನೆ. ಭಾರತದ ಕರ್ನಾಟಕ ರಾಜ್ಯದ dakshina Kannada ಜಿಲ್ಲೆಯಲ್ಲಿ ಇರುವ ಒಂದು ಪಟ್ಟಣ ಆಗಿದೆ. ಒಂದು ದೊಡ್ಡ ಒಯ್ಬಿರೋ ಒಂದು ಪ್ಲೇಸ್ ಆಗಿದೆ ಸುಳ್ಯ. ಬೆಂಗಳೂರಿಂದ ಕೇವಲ 300 ಕಿಲೋಮೀಟರ್ ಇರುವುದು. Puttur ಎಂಬ ಟೌನಿನಿಂದ ಕೇವಲ 36 ಕಿಲೋಮೀಟರ್ ದೂರದಲ್ಲಿ ಇರುವುದು. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರುವಾಗ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದು. ಟೋಟಲ್ ಏರಿಯಾ ಎಷ್ಟುಂಟು? 17.13 ಕಿಲೋಮೀಟರ್ ಸ್ಕ್ವೇರ್ ಅಲ್ಲಿ ಇರುವುದು. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 108 ಮೀಟರ್ ಎತ್ತರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಒಳ್ಳೆ ಒಯ್ಯಿಬಿರೋ ಪ್ಲೇಸ್. ಇಲ್ಲಿ ಕೆಲವು ರೀತಿಯ ಟೂರಿಸಂ ಪ್ಲೇಸ್ ಎಲ್ಲ ಇರುವ ಒಂದು ಪ್ಲೇಸ್ ಆಗಿದೆ. ಕೆಲವು ರೀತಿಯ ಟೆಂಪಲ್, ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ ಎಲ್ಲ ಹತ್ತಿರ ಆಗುವ ಒಂದು ಪ್ಲೇಸ್ ಆಗಿದೆ ಈ ಸುಳ್ಯ. ಟೋಟಲ್ ಜನಸಂಖ್ಯೆ ಎಷ್ಟು ಇಲ್ಲಿ? 19,000 ಜನಸಂಖ್ಯೆ 2011ರ ಪ್ರಕಾರ. ಕರೆಕ್ಟ್ ಗೊತ್ತಿಲ್ಲ, ಗೊತ್ತಿರುವಾಗ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದೇನೆ. ಸುಳ್ಯ. ಸುಳ್ಯ ಇಲ್ಲಿ ಕಾಲೇಜುಗಳು, ಕೆಲವು ರೀತಿಯ ಟೂರಿಸಂ ಪ್ಲೇಸ್ಗಳು, ಕೆಲವು ರೀತಿಯ ಟೆಂಪಲ್ಗಳು, ಒಳ್ಳೆ ಒಯ್ಯಿಬಿರೋ ಪ್ಲೇಸ್, ಒಂದು ನ್ಯಾಚುರಲ್ ಆಗಿರುವ ಪ್ಲೇಸ್. ಸುಳ್ಯದವರು ಎಷ್ಟು ಜನ ಇದ್ದಾರೆ ಅಂತ ಆಯ್ ಅಂತ ಹೇಳ್ಬೇಕು. ಅದೇ ರೀತಿ ಹೇಳ್ಬೇಕಾದ್ರೆ ಹತ್ತಿರದ ವಿಮಾನ ನಿಲ್ದಾಣ ಯಾವುದು? ಮಂಗಳೂರು. ಹತ್ತಿರದ ರೈಲು ನಿಲ್ದಾಣ ಯಾವುದು? ಸುಬ್ರಹ್ಮಣ್ಯ ರೈಲು ನಿಲ್ದಾಣ ಹಾಗೆ ಹೇಳ್ಬೋದು. ಸುಳ್ಯದಲ್ಲಿ ಯಾವೆಲ್ಲ ಭಾಷೆ ಮಾತಾಡುತ್ತಾರೆ? ತುಳು, kannada, ಸ್ವಲ್ಪ ಸ್ವಲ್ಪ ಮಲಯಾಳಂ, ಕೊಂಕಣಿ ಮತ್ತೆ ಮರಾಠಿ, ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡುತ್ತಾರೆ ಸುಳ್ಯದಲ್ಲಿ. ಮೈನ್ ಆಗಿ ತುಳು ಮಾತಾಡುತ್ತಾರೆ, ಯಾಕಂದ್ರೆ ಇದು ತುಳುನಾಡಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಸುಳ್ಯ.
ತುಂಬಾ ಫೇಮಸ್ ಆಗಿರೋ ಒಂದು ಪ್ಲೇಸ್ ಆಗಿದೆ. ಇಲ್ಲಿ ಯಾವೆಲ್ಲ ಟೆಂಪಲ್ ಉಂಟು? ಮೈನ್ ಆಗಿ ಚೆನ್ನಕೇಶವ ಟೆಂಪಲ್ ಸುಳ್ಯ, ಮತ್ತೊಂದು ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ ಎಲ್ಲರಿಗೂ ಗೊತ್ತಿರುವ ಹಾಗೆ ಫೇಮಸ್ ಆಗಿರೋ ಟೆಂಪಲ್. ಮತ್ತೆ ತುಂಬಾ ಟೆಂಪಲ್ ಉಂಟು ಅಂತ ಕಾಣ್ತದೆ, ಕರೆಕ್ಟ್ ನನಗೆ ಗೊತ್ತಿಲ್ಲ, ಗೊತ್ತಿರುವ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದೇನೆ. ಮತ್ತೆ ಕೆಲವು ರೀತಿಯ ಕಾಲೇಜುಗಳು, ಕೆಲವು ರೀತಿಯ ಒಳ್ಳೆ ರೀತಿಯಲ್ಲಿ ಇರುವ ಸೂಪರ್ ಆಗಿರುವ ಗ್ರಾಮಗಳು, 40 ಗ್ರಾಮ ಉಂಟು ಟೋಟಲ್ ಈ ಸುಳ್ಯದಲ್ಲಿ. ನನಗೆ ಗೊತ್ತಿರುವ ಇನ್ಫಾರ್ಮೇಶನ್ ಎಲ್ಲ ಶೇರ್ ಮಾಡಿದ್ದೇನೆ. ನಿಮಗೆ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.